ಸ್ನೇಹಿತರೆ ನಮಸ್ಕಾರ. ಬೇಲೂರಿನ ಚನ್ನಕೇಶವ ಗುಡಿಯನ್ನು ನೋಡುವಂಥ ಸಾಕಷ್ಟು ಜನಕ್ಕೆ ಇದೇ ಬೇಲೂರಿನಲ್ಲಿ ಹೊಯ್ಸಳರ ಅನೇಕ ಬೇರೆ ಗುಡಿಗಳು ಇರೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯೇ ಇರಲ್ಲ. ಹಾಗಾಗಿ ನಾನು ನಿಮ್ಗೆ ಇವತ್ತು ಬೇಲೂರಿನ ಸುತ್ತಮುತ್ತಲೂ ಇರುವಂತಹ ಬೇರೆ ಬೇರೆ ಗುಡಿಗಳನ್ನ ಕೂಡ ತೋರಿಸೋದಕ್ಕೆ ಅಂತ ಬಂದಿದ್ದೀನಿ. ಅದರಲ್ಲೂ ಪ್ರಮುಖವಾಗಿ ನೀವು ನನ್ನ ಹಿಂದೆ ನೋಡ್ತಿರೋಂಥ ಗುಡಿನ ಪಾತಾಳೇಶ್ವರ ಗುಡಿ ಅಂತ ಕರೀತಾರೆ. ಈ ಒಂದು ಬೇಲೂರಿನ ಒಂದು ಪರಿಸರದಲ್ಲಿ ನೀವು ನೋಡೋದಾದ್ರೆ ಹಿಂದೆ ಐದು ಶೈವ ಗುಡಿಗಳಿದ್ವು ಅಂತ ಕೂಡ ಮಾಹಿತಿ ದೊರೆಯುತ್ತೆ. ಉದಾಹರಣೆಗೆ ಇಲ್ಲೇ ಸಮೀಪದಲ್ಲಿರುವಂತಹ ಅಮೃತೇಶ್ವರ ಗುಡಿ ಇರ್ಬೋದು, ವೀರೇಶ್ವರ ಗುಡಿ ಇರ್ಬೋದು, ಹಾಗೆ ಶಂಕರಲಿಂಗೇಶ್ವರ ಗುಡಿ ಇರ್ಬೋದು. ಇವೆಲ್ಲ ಈಗಲೂ ಕೂಡ ತನ್ನ ಮೂಲ ಸ್ವರೂಪವನ್ನು ಹಾಗೆ ಉಳಿಸ್ಕೊಂಡಿದೆ. ಅದರಲ್ಲಿ ಪಾತಾಳೇಶ್ವರ ಗುಡಿಯನ್ನ ಯಾಕೆ ಪಾತಾಳೇಶ್ವರ ಗುಡಿ ಅಂತ ಕರೀತಾರೆ ಅಂದ್ರೆ, ಇದು ಹಿಂದೆ ಸುಮಾರು ಎಂಟು ಅಡಿ ನೆಲಮಟ್ಟದಿಂದ ಕೆಳಗಡೆ ಇತ್ತಂತೆ, ಎಂಟು ಅಡಿ. ಹಾಗಾಗಿ ಇದನ್ನ ಪಾತಾಳೇಶ್ವರ ಗುಡಿ ಅಂತ ಕರೀತಾ ಇದ್ರು ಅನ್ನೋದು ಒಂದು ಮಾಹಿತಿ. ಆದ್ರೆ ಇದರ ಜೊತೆಗೆ ನೀವು ದೇಗುಲದ ಒಂದು ಮಹಾದ್ವಾರ ಅಂತ ನಾವೇನ್ ಕಾಣಿಸ್ತಾ ಇದೆಯೋ ಅದ್ರದ್ದು ತೋರಣದ ಪಾರ್ಟಲ್ಲಿ ನೋಡ್ಬೋದು. ಇಲ್ಲಿ ನಟರಾಜ ನಾಟ್ಯ ಮಾಡ್ತಿರುವಂತ ಒಂದು ಉಬ್ಬು ಶಿಲ್ಪ ನಿಮ್ಗೆ ಎದ್ದು ಕಾಣುತ್ತೆ. ಅದ್ರ ಅಕ್ಕಪಕ್ಕ ನಿಮ್ಗೆ ನೋಡಿದ್ರೆ ಮಕರ ಯಾಳಿಯ ಒಂದು ರಚನೆ ಕೂಡ ಕಂಡುಬರತ್ತೆ. ಇನ್ನು ಕೆಳಗಡೆ ಬ ನೋಡಿದ್ರೆ ನಿಮ್ಗೆ ಶಿವಗಣಗಳು ಕೂಡ ಈ ಒಂದು ಗುಡಿಯ ಒಂದು ಮುಂಭಾಗದಲ್ಲೇ ಕಂಡು ಬರತ್ತೆ. ಇನ್ನು ಈ ಗುಡಿ ಬಂದು ಸಾಕಷ್ಟು ಹಾಳಾಗಿದ್ದ ಕಾರಣ ಬಂದು ಮುಂದೆ ಇದನ್ನ ಏನು ರಿಸ್ಟೋರೇಷನ್ ಮಾಡಿದ್ರೋ ಆ ಸಂದರ್ಭದಲ್ಲಿ ಕೆಲವು ಹೊಸ ಕಲ್ಲುಗಳನ್ನ ಹಾಕಿದ್ದಾರೆ ಅನ್ನೋದಕ್ಕೆ ಇಲ್ಲಿ ನಿಮ್ಗೆ ಸಾಕ್ಷಿ ಸಿಗ್ತಾ ಇದೆ. ಹಾಗೆ ಇದು ಪಾಳು ಬಿದ್ದ ಗುಡಿಯಾಗಿರೋ ಕಾರಣ ಬಂದು ಇಲ್ಲಿ ಏನು ಅವಶೇಷಗಳಿದ್ವೋ ಅದೇ ಅವಶೇಷಗಳನ್ನ ಬಳಸಿ ಮತ್ತೆ ಗುಡಿಗಳನ್ನ ಕಟ್ಟಿರೋದು ನಿಮ್ಗೆ ಇಲ್ಲಿ ಕಂಡುಬರುತ್ತೆ. ಉದಾಹರಣೆಗೆ ಈ ಒಂದು ಕಂಬವನ್ನ ನೀವು ನೋಡ್ಬೋದು. ಈ ಕಂಬದ ರಚನೆ ಆಗಿನ ಕಾಲದಲ್ಲಿ ಹೇಗಿತ್ತೋ ಅದೇ ಅದನ್ನೇ ಬಳಸ್ಕೊಂಡಿದ್ದಾರೆ ಅಂತ ನಿಮ್ಗೆ ಗೊತ್ತಾಗತ್ತೆ ಇಲ್ಲಿ. ಹಾಗೆ ಬನ್ನಿ, ಮುಂದೆ ಇನ್ನು ಇನ್ನು ಸಾಕಷ್ಟು ಶಿಲ್ಪ ಇದೆ, ಅದನ್ನು ಕೂಡ ತೋರಿಸ್ತೀನಿ. ಸುಂದರವಾಗಿ ಅರಳಿಸಿರುವಂತಹ ಹೊರಭಿತ್ತಿನಲ್ಲಿ ನೀವು ನೋಡ್ಬೋದು, ಮೊದಲಿಗೆ ಗಜಾಸುರ ಸಂಹಾರದ ಒಂದು ಶಿಲ್ಪ ಇದೆ ಇಲ್ಲಿ. ಇದು ಗಜಾಸುರನ ಒಂದು ಸಂಹಾರದ ಶಿಲ್ಪ ಅಂತ ನೀವು ಇಲ್ಲಿ ಆನೆಯನ್ನು ತುಳಿತಾ ಇರೋದು ನೋಡ್ಬೋದು. ಇದರ ನಂತರ ನೀವು ನೋಡ್ಬೋದು ಇದು ವಾದ್ಯಗಾರರ ಒಂದು ಶಿಲ್ಪ ಇದು ಇವೆಲ್ಲ. ಹಾಗೆ ನೀವು ಮುಂದುವರೆದ್ರೆ ಇದು ವೇಣುಗೋಪಾಲನ ಶಿಲ್ಪ, ಇದು ಕಟ್ಟಾಗಿದೆ, ಇವತ್ತಿಗೆ ಮುರಿದೋಗಿದೆ. ಇನ್ನು ಇದ್ರ ಪಕ್ಕದಲ್ಲಿ ನೀವು ಇದನ್ನ ಕಾಲಭೈರವ ಅಂತ ಕರೀತಾರೆ. ಕಾಲಭೈರವ ಅಂತ ಹೇಗೆ ಗುರುತಿಸೋದು ಅಂದ್ರೆ ಕಾಲಭೈರವನ ಜೊತೆ ನಾಯಿ ಇರುತ್ತೆ. ಸೊ ಈ ಜಾಗ ನೋಡಿ, ಇದು ಕಾಲಭೈರವನ ಕೈನಲ್ಲಿರುವಂಥ ಕತ್ತಿ ನೋಡ್ಬೋದು, ಕರಳನ್ನ ಧರಿಸಿರುವಂಥದ್ದು. ಇದನ್ನ ಹಿಂದೆ ವಿಷಕನ್ಯೆ ಅಂತ ಕರೆಯೋರು. ಸೊ ವಿಷಕನ್ಯೆಯ ಮೂರ್ತಿ ಇದು. ಇದ್ರ ಪಕ್ಕದಲ್ಲೇ ಇದನ್ನ ಮಾಂತ್ರಿಕನ ಒಂದು ಉಬ್ಬು ಶಿಲ್ಪ ಅಂತ ಕರೀತಾರೆ. ಇದನ್ನ ನೋಡಿ, ಇದು ವೀರಭದ್ರನ ಒಂದು ಉಬ್ಬು ಶಿಲ್ಪ. ಹಾಗೆ ನೀವು ಮುಂದುವರೆದ್ರೆ ಇದು ಮಹಾಕಾಳಿಯ ಉಬ್ಬು ಶಿಲ್ಪ. ಇದು ನೋಡ್ಬೋದು, ಇದು ಹರಿಹರನ ಉಬ್ಬು ಶಿಲ್ಪ. ಇದು ಹೇಗೆ ಹರಿಹರ ಅಂತ ನೀವು ಕೇಳಿದ್ರೆ, ನೀವು ಬಲಭಾಗದಲ್ಲಿ ನೋಡಿದ್ರೆ ನಿಮ್ಗೆ ಇಲ್ಲಿ ತ್ರಿಶೂಲ ಇದ್ರೆ, ಈ ಕಡೆ ನೋಡಿದ್ರೆ ನಿಮ್ಗೆ ಗದೆ ಇದೆ. ಸೊ ಹಾಗಾಗಿ ಈ ಪಾರ್ಟ್ ಶಿವ ಇದ್ರೆ ಈ ಪಾರ್ಟ್ ವಿಷ್ಣು ಅಂತ. ಇದು ಹರಿಹರರ ಉಬ್ಬು ಶಿಲ್ಪ. ಇದು ಶಿಲಾಬಾಲ್ಕೆರೆಯಲ್ಲಿ ದರ್ಪಣ ಸುಂದರಿ ಅಂತ ನಾವೇನ್ ಹೇಳ್ತೀರೋ ಆ ದರ್ಪಣ ಸುಂದರಿಯರ ಉಬ್ಬು ಶಿಲ್ಪನೇ ಇದು ಕೂಡ. ಆದ್ರೆ ಇವಕ್ಕೆ ಕೈಯೆಲ್ಲ ಹಾಳಾಗಿರೋ ಕಾರಣ ನಮ್ಗೆ ಗುರ್ತಿರೋದಕ್ಕೆ ಆಗ್ತಿಲ್ಲ. ಹಾಗೆ ಮುಂದುವರೆದ್ರೆ ನಿಮ್ಗೆ ಕಾಳಿಂಗ ಮರ್ದನದ ಒಂದು ಉಬ್ಬು ಶಿಲ್ಪ ಕೂಡ ಇದೆ. ಅಂದರೆ ಈ ಒಂದು ಗುಡಿ ಕಂಪ್ಲೀಟಾಗಿ ಹಾಳಾಗೋಗಿದ್ದು ಗುಡಿ, ಆ ಗುಡಿಯನ್ನು ಮತ್ತೆ ಮರುಜೋಡಣೆ ಮಾಡಿ ಇವತ್ತಿಗೆ ಈ ಒಂದು ಸ್ಥಿತಿಗೆ ತಗೊಬಂದು ಒಂದು ಉಳಿಸೋ ಒಂದು ಪ್ರಯತ್ನ ನಡೆದಿದೆ. ಸೊ ಇದು ಒಂದು ಗುಡಿ, ಇನ್ನೂ ಹಲವು ಗುಡಿಗಳು ಈ ಬೇಲೂರಿನ ಒಂದು ಸುತ್ತಮುತ್ತ ಇದೆ. ಅದನ್ನು ಕೂಡ ಎಷ್ಟಾಗುತ್ತೋ ಅಷ್ಟು ನಿಮಗೆ ತೋರಿಸೋ ಒಂದು ಪ್ರಯತ್ನ ಮಾಡ್ತೀನಿ. ಸೊ ನೀವು ಬೇಲೂರಿಗೆ ಬಂದ ಸಂದರ್ಭದಲ್ಲಿ ನೀವು ಬೇಲೂರು ಚೆನ್ನಕೇಶವ ಗುಡಿನ ನೋಡ್ಕೊಂಡು ಮುಂದಕ್ಕೆ ಹೋಗೋದ್ರ ಬದಲಾಗಿ ಇಲ್ಲೇ ಸ್ಥಳೀಯವಾಗಿ ಇನ್ನಷ್ಟು ಹೊಯ್ಸಳರ ಒಂದಷ್ಟು ಗುಡಿಗಳಿದೆ, ಅದನ್ನು ಕೂಡ ಎಕ್ಸ್ಪ್ಲೋರ್ ಮಾಡಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಕನ್ನಡ ನಾಡು, ನುಡಿ, ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.